ವೃಷಭ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ವೃಷಭ ರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಎಚ್ಚರಿಕೆಗಳ ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ಎಚ್ಚರಿಕೆ ಒಂದು ಐದು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ದಯವಿಟ್ಟು ಮೊದಲೇ ಹೇಳ್ಬಿಡ್ತೇನೆ, ನಿಮ್ಮನ್ನು ಹೆದರಿಸ್ಲಿಕ್ಕೋಸ್ಕರ, ಭಯಭೀತಿಗೊಳಿಸ್ಲಿಕ್ಕೋಸ್ಕರ ಅಲ್ಲ, ನಿಮ್ಮನ್ನು ಎಚ್ಚರಿಸ್ಲಿಕ್ಕೋಸ್ಕರ. ಪ್ರತಿ ತಿಂಗಳು ಶುಭ ವಿಚಾರಗಳು ಇರುತ್ತೆ, ಎಚ್ಚರಿಕೆಗಳು ಸಹ ಇರುತ್ತೆ. ವೃಷಭ ರಾಶಿಯವರ ಶುಭ ವಿಚಾರಗಳ ವಿಡಿಯೋನು ಆಲ್ರೆಡಿ ನಾವು ಅಪ್ಲೋಡ್ ಮಾಡಿದ್ದೇವೆ. ನೋಡಿಲ್ಲ ಅಂದ್ರೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಾಗ್ಲಿ ಚಾನಲ್ ಅಲ್ಲಾಗಿರ್ತದೆ, ದಯವಿಟ್ಟು ನೋಡಿ, ಓಕೆನಾ? ಇದು ಎಚ್ಚರಿಕೆಗಳ ವಿಡಿಯೋ. ವೀಕ್ಷಕರೇ, ಬನ್ನಿ ಮೊದಲನೇದಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳನ್ನ ನೋಡ್ಕೊಂಬರೋಣ. ಜುಲೈನಲ್ಲಿ ಜುಲೈ ಆರನೇ ತಾರೀಕು ಕರ್ಕಾಟಕಕ್ಕೆ ಶುಕ್ರ ಗ್ರಹ ಹೋಗಲಿದ್ದಾನೆ. ಆರನೇ ತಾರೀಕಿನ ತನಕ ಮಿಥುನದಲ್ಲಿರುವ ಶುಕ್ರ ಆರನೇ ತಾರೀಕಿಗೆ ಕರ್ಕಾಟಕ ರಾಶಿಗೆ ಶುಕ್ರ ಪ್ರವೇಶ. ಜುಲೈ ಹನ್ನೆರಡನೇ ತಾರೀಕಿನ ತನಕ ಮೇಷರಾಶಿಯಲ್ಲಿರುವ ಕುಜ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹದ ಸಂಚಾರ. ಇನ್ನು ಜುಲೈ ಹದಿನಾರನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿರುವ ರವಿ ಹದಿನಾರನೇ ತಾರೀಕಿಂದ ಕರ್ಕಾಟಕಕ್ಕೆ ರವಿಗ್ರಹದ ಪ್ರವೇಶ. ಇನ್ನು ಹದಿನೆಂಟನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿರುವ ಬುಧ ಹತ್ತೊಂಬತ್ತನೇ ತಾರೀಕಿಂದ ಸಿಂಹರಾಶಿಗೆ ಬುಧಗ್ರಹನ ಸಂಚಾರ. ಇದು ಜುಲೈ ತಿಂಗಳ ಪ್ರಧಾನವಾದಂತಹ ಗ್ರಹಸ್ಥಿತಿಗಳು. ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರುವಾಗ ವೃಷಭ ರಾಶಿಯವರ ಎಚ್ಚರಿಕೆಗಳನ್ನ ನೋಡ್ಲಿಕ್ಕೆ ಹೋದ್ರೆ, ಮೊದಲನೇ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಯಾಕೆಂದ್ರೆ ನಾನು ಶುಭ ವಿಚಾರಗಳ ವಿಡಿಯೋದಲ್ಲಿ ಒಂದು ವಿಚಾರ ತಿಳಿಸಿದೆ, ತುಂಬಾ ಫೇಮಸ್ ಆಗ್ಬಿಡ್ತೀರಾ ನೀವು ಅಂತ. ಸೊ ಈ ತುಂಬಾ ಫೇಮಸ್ ಆಗೋದಿದೆಯಲ್ಲ, ಅದು ಆ ಸ್ವಲ್ಪ ಏನೋ ಈ ಖ್ಯಾತಿಗೊಳಿಸೋದು, ಅದು ಅಪಖ್ಯಾತಿನೂ ಆಗ್ಬೋದು, ಅದು ಕುಖ್ಯಾತಿನೂ ಆಗ್ಬೋದು, ವಿಖ್ಯಾತಿನೂ ಆಗ್ಬೋದು ಅಂತ. ಸೊ ಇಲ್ಲೇನಾಗ್ಬಿಡುತ್ತೆ, ಹನ್ನೆರಡನೇ ತಾರೀಕು ನಂತರ ನಿಮ್ಮ ರಾಶಿಗೆ ಕುಜಗ್ರಹನ ಪ್ರವೇಶ ಆದ ನಂತರ ಸ್ವಲ್ಪ ನಿಮಗೆ ವ್ಯಯಾಧಿಪತಿ ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಆದ್ರಿಂದ ಮೇಲೆ ಕುಜ ಅಂದ್ರೆ ಅಂಗಾರಕ ಅಂದ್ರೆ ಕೆಂಡ ಅಂತ, ನಿಮ್ಮ ರಾಶಿಯಲ್ಲಿ ಕೆಂಡ ಅಂತ. ಸೊ ಆದ್ರಿಂದ ಏನಾಗುತ್ತೆ, ತುಂಬಾ ಕೋಪಿಷ್ಠರಾಗ್ಬಿಡ್ತೀರ. ಆ ಹಣೆ ಪಟ್ಟಿ ತಗ್ಬಿಡ್ ಜನ ನಿಮಗೆ ಎಷ್ಟು ಸಿಟ್ಟು ಗೊತ್ತ ಅವ್ರಿಗೆ, ಸಿಕ್ಕಾಪಟ್ಟೆ ಸಿಟ್ಟು ಮಾರಾಯ, ಮೂಗು ಮೇಲೆ ಸಿಟ್ಟು ಅವ್ರಿಗೆ, ಮಾತಾಡ್ರೆ ಜಗಳಕ್ಕೆ ಬರ್ತಾರೆ ಮೈ ಮೇಲೆ. ಆ ಆ ಒಂದು ನಿಮ್ಗೊಂದು ಫ್ರೇಮ್ ಹಾಕ್ಬಿಡ್ತಾರೆ ಆ ಥರ, ನೀವು ಆ ಥರದವರು, ತುಂಬಾ ಕೋಪಿಷ್ಠರು ನೀವು ಅಂತ. ಸಹಜ ಮೂಲತಃ ನೀವು ಹಂಗಲ್ಲ, ಬಟ್ ಕುಜ ನಿಮ್ಮ ರಾಶಿಯಲ್ಲಿ ಬಂದು ಹಂಗೆ ಮಾಡಿಸ್ತಾ ಅಂದ್ರೆ ನಿಮ್ಗೆ ಆ ಥರ ಆಗೋ ಥರ ಇದು ಮಾಡ್ತಾನೆ. ಸೊ ದಯವಿಟ್ಟು ಸಿಟ್ಟು ಮಾಡಬೇಡಿ, ತಾಳ್ಮೆಯಿಂದ ಇರಿ. ಹನ್ನೆರಡನೇ ತಾರೀಕು ನಂತರ ಅಂತೂ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ತಾಳ್ಮೆಯಿಂದ ಇರಿ. ಜನ ಆದಷ್ಟು ನಿಮ್ಮ ಕಡೆ ಆಕರ್ಷಿತರಾಗ್ಲಿ, ಒಳ್ಳೆಯ ವಿಚಾರಕ್ಕೆ ಫೇಮಸ್ ಆಗಿ, ವಿಖ್ಯಾತಿ ಆಗ್ಲಿ, ಕುಖ್ಯಾತಿ ಬೇಡ. ಅದಕ್ಕೋಸ್ಕರವಾಗಿ ನಾವು ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹೋಮವನ್ನ ಎಲ್ಲ ನಿಮ್ಮತ್ತ ಆಕರ್ಷಿತರಾಗಬೇಕು ಅನ್ನುವ ಕಾರಣಕ್ಕೆ ಮಾಡ್ತಾ ಇದ್ದೇವೆ. ವಿಶೇಷ ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಗೊತ್ತಾಗತ್ತೆ. ನೆಕ್ಸ್ಟ್ ಎರಡನೇ ಎಚ್ಚರಿಕೆ ವೃಷಭ ರಾಶಿಯವರಿಗೆ, ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ತಿಂಗಳಲ್ಲಿ ಮೊದಲನೇ ವಾರ ಅಥವಾ ಮೊದಲ ಒಂದು ಎಂಟೊಂಬತ್ತು ದಿವಸ ಹತ್ತು ದಿವಸ ತನಕ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಕೆಲವ್ರಿಗೆ ಒಂದು ವಾರದಲ್ಲಿ ಮುಗಿಯುವುದು, ಕೆಲವ್ರಿಗೆ ಒಂದು ಹತ್ತು ದಿವಸ ಆಗ್ಬೋದು. ಜುಲೈ ತಿಂಗಳ ಮೊದಲ ವಾರ ಲಿಕ್ವಿಡ್ ಕ್ಯಾಶ್ಗಾಗಿ ಬಹಳ ಪರಿತಪಿಸ್ತೀರಾ. ಬೇರೆ ಬೇರೆ ಸ್ವರೂಪದಲ್ಲಿ ದುಡ್ಡಿರ್ತದೆ, ಯಾವುದೋ ಒಂದು ಬೇರೆ ಬೇರೆ ಸ್ವರೂಪದಲ್ಲಿ ಇರುತ್ತೆ ದುಡ್ಡು, ಬಟ್ ಲಿಕ್ವಿಡ್ ಕ್ಯಾಶ್ ಆಗಿ ಕೈಯಲ್ಲಿರಲ್ಲ. ನಿಮಗೆ ಬರಬೇಕಾದ ಹಣ ಅಂತ ಬೇರೆಯವ್ರ ಹತ್ರ ಇರಬಹುದು, ನಿಮ್ಮದೇ ಹಣ ಬೇರೆಯವ್ರ ಹತ್ರ ಇರೋದು, ಅಥವಾ ಬೇರೆ ಯಾವುದೋ ಇದೆ ಅಲ್ಲಿ ಲಾಕಪ್ ಆಗ್ಬಿಟ್ಟಿದೆ, ಕೈಗಂತೂ ಸಿಗ್ತಾ ಇಲ್ಲ ಅದು ದುಡ್ಡು ಅಂತ. ಸೊ ನೀವು ಬಡವರಲ್ಲ, ನಿಮ್ಗೇನು ತೊಂದರೆ ಅಂತಲ್ಲ, ಲಿಕ್ವಿಡ್ ಕ್ಯಾಶ್ ಆ ಅರ್ಜೆಂಟ್ ಆ ಟೈಮಿಗೆ ಬೇಕಲ್ವಾ. ಹ್ಮ್ ಸೊ ಲಿಕ್ವಿಡ್ ಕ್ಯಾಶ್ನ ಕೊರತೆ ತುಂಬಾ ಜಾಸ್ತಿ ಏನು ಕಾಡುತ್ತೆ ನಿಮಗೆ. ಹಾಗೂ ಅದೇ ಹತ್ತು ದಿನಗಳೊಳಗಡೆನೆ ಬಂಗಾರನ ಅಡ ಇಡ್ತೀರಾ ನೀವು ಅಂತ ಕಂಡು ಬಿಡ್ತಾ ಇದೆ. ಗೋಲ್ಡ್ ಲೋನ್ ಅದಕ್ಕೆ ಹೋಗ್ತೀರಾ ಅಂತ. ನನ್ನ ಪ್ರಕಾರ ಈ ಲಿಕ್ವಿಡ್ ಕ್ಯಾಶು ಇಲ್ಲ ಅಂತ ಸಡನ್ ಆಗಿ ಗೋಲ್ಡ್ ಲೋನ್ಗೆ ಹೋಗ್ತಕ್ಕಂಥದ್ದು ಬೇಡ ಅಂತ ಅನಿಸ್ತಾ ಇದೆ. ಸ್ವಲ್ಪ ತಾಳ್ಮೆಯಿಂದ ಒಂದು ವಾರ ಹತ್ತು ದಿವಸ, ಯಾಕೆಂದ್ರೆ sudden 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 ನಿನ್ನ ನಿರ್ಧಾರಗಳನ್ನ ತಗೊಳ್ಕೊಂಡ್ಬಿಡೋದಲ್ಲ. ಸೊ ಕೂತ್ಕೊಂಡು ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಎಲ್ಲರನ್ನು ಆ ಎಲ್ಲರನ್ನು ಮಾತಾಡಿಸಿ ಏನ್ ಮಾಡೋದು, ಈ ತರ ಆಗಿದೆ, ಒಂದು ಹತ್ತು ದಿವಸ ಕಾಯೋಣವ, ಟೈಮ್ ಸರಿ ಹೋಗ್ಬೋದೇನೋ ಅಂತ ಈ ತರ. ಅಥವಾ ನಾವು ಇಪ್ಪತ್ತೆರಡನೇ ತಾರೀಕು ಒಂದು ವಿಶೇಷವಾದಂತಹ ದೇವತಾರಾಧನೆ, ಧನಲಕ್ಷ್ಮಿ ಹೋಮ ಎಲ್ಲ ಮಾಡ್ತಾ ಇದ್ದೀವಿ. ಸಂಕಲ್ಪ ಸೇವೆ ಕೊಟ್ಕೊಳ್ಳಿ, ಆ ಪ್ರಸಾದ ಉಂಗುರ ಧಾರಣೆ ಮಾಡಿದ್ಮೇಲೆ ಇಂದರು ದುಡ್ಡು ಬರ್ಬೋದು, ಆ ಲಿಕ್ವಿಡ್ ಕ್ಯಾಶ್ನ ಕೊರತೆ ನೀಗಿಸ್ಬಹುದೇನೋ. ಒಳ್ಳೇದಾಗ್ಲಿ, ನಿಮ್ಮ ನಮ್ಮ ಪ್ರಯತ್ನ ಖಂಡಿತವಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ. ಆದಷ್ಟು ದುಡ್ಡು ಹೆಚ್ಚಿಟ್ಕೊಳ್ಳೋಕ್ ನೋಡಿ, ಜೂನ್ ತಿಂಗಳಲ್ಲೇನೆ ದುಡ್ಡು ಇಟ್ಕೊಳ್ಳೋಕ್ ನೋಡಿ. ಜುಲೈ ತಿಂಗಳ ಮೊದಲ ಒಂದು ವಾರ ಹತ್ತು ದಿವಸ ಲಿಕ್ವಿಡ್ ಕ್ಯಾಶ್ ಕೈಗೆ ಸಿಗದೆ ತುಂಬಾ ಒದ್ದಾಟ ಅವಮಾನ ಆಗೋ ಸಾಧ್ಯತೆ ಇದೆ. ಬಂಗಾರ ಮಾತ್ರ ಅಡ ಇಡಬೇಡಿ, ಆಯ್ತಲ್ಲ, ಒಳ್ಳೇದಾಗ್ಲಿ. ನೆಕ್ಸ್ಟ್ ಮೂರನೇ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ರಾಶಿಯಲ್ಲಿಯೇ ಕುಜಗ್ರಹ ಹನ್ನೆರಡನೇ ತಾರೀಕಿನ ನಂತರ, ಜುಲೈ ಹನ್ನೆರಡನೇ ತಾರೀಕಿನ ನಂತರ ನಿಮಗೆ ಬಿ ಪಿ ಜಾಸ್ತಿ ಮಾಡ್ಬಿಡ್ತಾನೆ ಅಂತ. ರಕ್ತದೊತ್ತಡ, ರಕ್ತಕಾರಕ, ನಿಮಗೆ ರಕ್ತಕಾರಕನಾದಂತಹ ಕುಜಗ್ರಹ ವ್ಯಯಾಧಿಪತಿ ನಿಮ್ಮ ರಾಶಿಯಲ್ಲೇ ಇದ್ದಾಗ ರಕ್ತ ಸಂಬಂಧಿತವಾದಂತಹ low B P, high B P ಅಥವಾ ರಕ್ತ ಕಲುಷಿತವಾಗ್ತಕ್ಕಂಥದ್ದು, ಇದೆಲ್ಲ ಪಾಯ್ಸನಸ್ ಆಗ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆ ಜಾಸ್ತಿ ಇರ್ತದೆ. ನೋಡಿ, ನೀವು ನೋಡ್ಬೋದು ಈಗ ತುಂಬಾ ಪಿಂಪಲ್ಸ್ ಆಗ್ತಕ್ಕಂಥದ್ದು ಇರ್ಬೋದು, ಗುಳ್ಳೆ ಬರ್ತಕ್ಕಂಥದ್ದು ಇರ್ಬೋದು, ಅದನ್ನು ಒಡಿತೀವಲ್ಲ, ಸೊ ರಕ್ತ ಕಲ್ಮಶವಾಗ್ತಕ್ಕಂಥದ್ದು ಅದೆಲ್ಲ, ಆಯ್ತಲ್ವಾ. ಸೊ ಅದರಿಂದ ಆಹಾರ ಪದ್ಧತಿ ಕ್ರಮಗಳ ಮೇಲೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಏನ್ ಆಹಾರ ತಿಂತಾ ಇದ್ದೇನೆ ಅಂತ ಸ್ವಲ್ಪ ಆದಷ್ಟು ಕುಜಗ್ರಹದ ಅಷ್ಟೋತ್ತರವನ್ನ ಪಠನೆ ಮಾಡಿ, ಅಥವಾ ಸುಬ್ರಹ್ಮಣ್ಯ ಅಷ್ಟೋತ್ತರವನ್ನ ಪಠನೆ ಮಾಡಿ. ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆಗಳನ್ನು ಮಾಡಿಸಿ ಮಂಗಳವಾರಗಳಲ್ಲಿ, ಅಥವಾ ಕೆಂಪು ವಸ್ತ್ರದಲ್ಲಿ ತೊಗರಿಬೇಳೆ ದಾನ ಮಾಡಿ ಮಂಗಳವಾರಗಳಲ್ಲಿ. ಇಲ್ಲಾಂದ್ರೆ ನಾವು ಜೂನ್ ಇಪ್ಪತ್ತೆರಡನೇ ತಾರೀಕೆ ನಾಗಾರಾಧನೆ, ಕುಜ ಶಾಂತಿ ಹೋಮ ಎಲ್ಲ ಮಾಡ್ತಾ ಇದೀವಿ, ವಿಶೇಷ ಪ್ರಸಾದವನ್ನು ಕೊಡ್ತಾ ಇದ್ದೇವೆ, ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ, ಧಾರಣೆ ಮಾಡ್ಕೊಳ್ಬಹುದು ಸಂಕಲ್ಪ ಸೇವೆ ಕೊಟ್ಕೊಂಡು. ಓಕೆ, ನಾಲ್ಕನೇ ಎಚ್ಚರಿಕೆ ವೃಷಭ ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ಅಡಿಗೆ ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಬೆಂಕಿ ಮುಂದೆ ಇರ್ತಾರೆ, ಅಥವಾ ಹೊರಗಡೆ ಎಲ್ಲರೂ ಹೋದಾಗ ಬೆಂಕಿ ಉರಿತಾ ಇದೆ ಅಂತ ಎಲ್ಲೇ ಬೆಂಕಿ ಉರಿತಾ ಇರ್ಲಿ, ಆದಷ್ಟು ಅದರಿಂದ ದೂರ ಇರ್ಲಿಕ್ಕೆ ಪ್ರಯತ್ನ ಮಾಡಿ. ವೃಷಭ ರಾಶಿಯವರು ಜುಲೈ ತಿಂಗಳಲ್ಲಿ ಬೆಂಕಿಯಿಂದ ಎಷ್ಟು ಸಾಧ್ಯವೋ ಅಷ್ಟು ದೂರ, ಡಿಸ್ಟೆನ್ಸ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಲೇಬೇಕು ನೀವು. ಇಲ್ಲ ಅಂದ್ರೆ ಅದ್ರ ಜೊತೆಗೆ ವಿದ್ಯುತ್ ಉಪಕರಣಗಳು ಚಾರ್ಜ್ಗೆ ಹಾಕೊಂಡು ರಾತ್ರಿ ತಲೆ ದಿಂಬ್ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳೋದು ಮೊಬೈಲ್ನ, ಶಾರ್ಟ್, ತುಂಬಾ ಅನಾಹುತಗಳಾಗ್ಲೇ ಆಲ್ರೆಡಿ ಆಗೋಗಿದೆ. ಸೊ ಅದರಿಂದ ಬಹಳ ಕೇರ್ಫುಲ್, ಚಿಕ್ಕ ಚಿಕ್ಕ ಪುಟ್ಟ ವಿಚಾರಗಳನ್ನು ಕೇರ್ಫುಲ್ ಆಗಿ ತಗೋಬೇಕು. ಕೈ ಸುಟ್ಕೊಳ್ತಕ್ಕಂಥದ್ದು, ಮೈ ಸುಟ್ಕೊಳ್ತಕ್ಕಂಥದ್ದು, ಶಾಕ್ ಹೊಡೆಸ್ಕೊಳ್ತಕ್ಕಂಥದ್ದು, ಬೆಂಕಿ ಅವಘಡಗಳು, ಇದೆಲ್ಲವೂ ಸಹ ಬಹಳ ಎಚ್ಚರಿಕೆ ವಹಿಸ್ಬೇಕು ನೀವು. ಯಾಕೆ ಅಂತಂದ್ರೆ ಅದು ಏನು ವ್ಯಯಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲಿ ಕುಜ, ಸೊ ಇದು ನಿಮಗೆ ತೊಂದರೆ ಕೊಡ್ತಕ್ಕಂಥವನಾಗ್ಬಿಡ್ತಾನ ಅವನು. ಸೊ ಆದ್ರಿಂದ ಬಹಳ ಕೇರ್ಫುಲ್ ಆಗಿರಿ. ಆ ವಿದ್ಯುತ್ ಉಪಕರಣಗಳು ಅಂತಂದ್ರೆ ಬೇರೆ ಉಪಕರಣಗಳು ಸಹ ಶಾರ್ಟ್ ಸರ್ಕ್ಯೂಟ್ ಆಗದಂಗೆ ಎಲ್ಲ ಸುಸ್ಥಿರವಾಗಿದೆಯಾ ನಿಮ್ಮ ಮನೆಯ ಎಲ್ಲ ವಿದ್ಯುತ್ ಉಪಕರಣಗಳು ಅನ್ನೋದು ಮೊದಲೇ ನೋಡ್ಕೊಂಬಿಡಿ. ಜೂನ್ ತಿಂಗಳಲ್ಲೇ ಪರೀಕ್ಷೆ ಮಾಡ್ಕೊಂಬಿಡಿ, ಒಳ್ಳೇದಾಗ್ಲಿ. ಆ ನೆಕ್ಸ್ಟ್ ಐದನೇ ಎಚ್ಚರಿಕೆ ವೃಷಭ ರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ವೃಷಭ ರಾಶಿಯವರು ಈ ಜುಲೈ ತಿಂಗಳಲ್ಲಿ ತುಂಬಾ ಮಾನಸಿಕ ಒತ್ತಡದಲ್ಲಿರ್ತೀರ. ಮಾನಸಿಕ ಒತ್ತಡ ಇನ್ the sense ಯಾವಕ್ಕೆ ಅಂತಂದ್ರೆ, ಯಾವುದೋ ಒಂದು ಅಪೂರ್ಣ ಕೆಲಸದಿಂದಾಗಿ ಮಾನಸಿಕ ಒತ್ತಡ ಜಾಸ್ತಿ ಆಗುವ ಸಾಧ್ಯತೆ ಇದೆ. ನೀವು ಸುಖ ಸುಮ್ಮನೆ ಚಿಂತೆ ಮಾಡೋದೇ, ಅದು ಕೆಲಸ ಆಗತ್ತೆ, ಬಟ್ ಆ ಏನೋ ಇನಿಷಿಯಲ್ ಸ್ಟೇಜ್ ಅಲ್ಲಿ ಪ್ರೆಷರ್ ತಗೊಳ್ತೀರಲ್ಲ, ಅದು ತುಂಬಾ ಜಾಸ್ತಿ ತಗೊಂಡ್ಬಿಡ್ತೀರಾ. ಅವಶ್ಯಕತೆಗಿನ್ನೂ ಜಾಸ್ತಿ ನೀವು ಇನಿಷಿಯಲ್ ಆಗಿ ಆ ನೀವು ಪ್ರೆಷರ್ ತಗೊಂಡ್ಬಿಡ್ತೀರಾ ಅಂತ ಅನಿಸ್ತಾ ಇದೆ. ದಯವಿಟ್ಟು ಹಂಗೆ ಮಾಡಬೇಡಿ, ಸಮಾಧಾನವಾಗಿ ಯೋಚನೆ ಮಾಡಿದ್ರೆ ಎಲ್ಲದೂ ಆಗತ್ತೆ, ಗೊತ್ತಾಯ್ತಲ್ವಾ? ಸೊ ನೀವು ಏನಾಗುತ್ತೆ, ನೀವು ತುಂಬಾ ಮಾನಸಿಕ ಪ್ರ ಏನೋ ಪ್ರೆಷರ್ ಜಾಸ್ತಿ ತಗೊಂಡಾಗ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇರ್ತದೆ. ತಪ್ಪು ನಿರ್ಧಾರ ಇನ್ the sense ಎಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಇನ್ವೆಸ್ಟ್ ಮಾಡ್ಬಿಡೋದು, ಸೇಲ್ ಮಾಡಬಾರ್ದಾಗಿತ್ತು ಸೇಲ್ ಮಾಡ್ಬಿಡೋದು, ಆ ಕೆಲಸ ನಿಲ್ಸ್ಬಾರ್ದಾಗಿತ್ತು ನಿಲ್ಸ್ಬಿಡೋದು, ಯಾರನ್ನೋ ಎದುರಾಕೊಂಬಾರ್ದಾಗಿತ್ತು ಎದುರಾಕೊಂಬಿಡೋದು, ಸಿಟ್ಟು ಮಾಡಬಾರ್ದಾಗಿತ್ತು ಸಿಟ್ಟು ಮಾಡ್ಬಿಡೋದು, ಆ ಗೊತ್ತಾಯ್ತಲ್ವಾ? ಸೊ ಏನೋ ಒಂದು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮನಸ್ಸು ಎಷ್ಟು ಫ್ರೀ ಆಗಿರುತ್ತೋ ಅಷ್ಟು ಚೆನ್ನಾಗಿರ್ತಾನೆ ಮನುಷ್ಯ. ಆ ಎಷ್ಟು ಒತ್ತಡದಲ್ಲಿ ಇರ್ತಾನೋ ಅಷ್ಟು ಅವನ ಎಲ್ಲ ಸಮಸ್ಯೆಗಳು ತಪ್ಪುಗಳ ಮೇಲೆ ತಪ್ಪುಗಳು ಮಾಡ್ತಾ ಇರ್ತಾನೆ. ಸೊ ಮಾನಸಿಕ ಒತ್ತಡ ಆಗ್ಬಾರ್ದು. ಪ್ರತಿದಿನ ನೀವು ಒಂದು ಅರ್ಧ ಗಂಟೆ ಮೆಡಿಟೇಷನ್ ಮಾಡಿ, ರಾತ್ರಿ ಮಲಗುವ ಮುನ್ನ, ಬೆಳಗ್ಗೆ ಎದ್ದ ನಂತರ ಒಂದು ಹತ್ತು ನಿಮಿಷ ಮೆಡಿಟೇ ಮೆಡಿಟೇಷನ್ ಮಾಡಿ. ಆಮೇಲೆ ರಾಮತಾರಕ ಮಂತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ಈ ಒಂದು, ಅಥವಾ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಯಾವ್ದಾದ್ರು ರಾಮತಾರಕ ಮಂತ್ರವನ್ನ ಪ್ರತಿದಿನ ವಿಷ್ಣು ಸಹಸ್ರನಾಮ ಯಾವ್ದಾದ್ರು ಒಂದು ನಿತ್ಯ ಪಠನೆ ಜಪ ಮಾಡ್ತಾ ಇದ್ರೆ ಸ್ವಲ್ಪ ನಿಮ್ಗೆ ಸರಿ ಹೋಗ್ಬೋದು. ಇಲ್ಲಾಂದ್ರೆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ,
ಪರಿಹಾರ ವೀಕ್ಷಕರೇ, ಪರಿಹಾರಕ್ಕೋಸ್ಕರವಾಗಿ ಅಂದ್ರೆ ಜುಲೈ ತಿಂಗಳ ಎಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನಾವು ಜೂನ್ ತಿಂಗಳಂದ್ರೆ ಸ್ವಲ್ಪ ಒಂದು ವಾರ ಮುಂಚಿತವಾಗಿಯೇ ಹೋಮವನ್ನು ಮಾಡ್ತೇವೆ. ಯಾವಾಗ? ಜೂನ್ ಇಪ್ಪತ್ತೆರಡನೇ ತಾರೀಕು ಹುಣ್ಣಿಮೆಯ ದಿವಸ. ಜುಲೈ ತಿಂಗಳ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಜೂನ್ ಎಂಡ್ ನಲ್ಲೇ ನಾವು ಪರಿಹಾರ ಮಾಡ್ತಕ್ಕಂಥದ್ದು. ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ. ಸೊ ಈ ಒಂದು ದಿವಸ ನಾವು ಏನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ? ಬಹಳ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವ ರೀತಿಯಲ್ಲಿ ಅಂದ್ರೆ, ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು ಅಂತ. ಯಾವುದೇ ಕಾರಣಕ್ಕೂ ಅದು ವಶೀಕರಣಾದಿ ಪ್ರಯೋಗಗಳಲ್ಲ, ಆ ಥರ ತಿಳ್ಕೊಬೇಡಿ, ಅದು ನೆಗೆಟಿವ್ ಕಡೆ ಹೋಗುತ್ತೆ. ಒಂದು ಪಾಸಿಟಿವ್ ಆಗಿ, ಒಂದು ಉತ್ತಮ ವಿಧಾನದಲ್ಲಿ ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು. ಹಾಗೂ ನಮ್ಮೊತ್ತಿಗೆ ಜಗಳ ಮಾಡಬೇಕು ಅನ್ಕೊಂಡವರು ಕೂಡ ಜಗಳ ಮಾಡದೆ ನಮ್ಮತ್ತಿಗೆ ಸಂತೋಷ, ಏನು ಬಹಳ ಆತ್ಮೀಯತೆಯಿಂದ ವರ್ತಿಸ್ಬೇಕು ಅಂತ. ಸೊ ಶತ್ರುವನ್ನು ಮಿತ್ರನಾಗಿಸಬಲ್ಲಂತಹ ಶಕ್ತಿ ಇರುವಂತಹದ್ದು, ಹಾಗೂ ತಕ್ಕ ಮಟ್ಟಿಗೆ ನಮ್ಮ ಕಂಡ್ರೆ ಉರ್ಕೊಳ್ತಕ್ಕಂಥವ್ರು, ಹೊಟ್ಟೆ ಉರ್ಕೊಳ್ತಕ್ಕಂಥವ್ರು, ನಮಗೆ ತೊಂದರೆ ಕೊಡ್ಬೇಕು ಅಂತ ಕಾಯ್ತಾ ಇರ್ತಕ್ಕಂಥವ್ರು ಕೂಡ ಅಲ್ಲಿಂದಲ್ಲೇ ಮನಃಪರಿವರ್ತನೆ ಆಗ್ಬಿಡ್ಬೇಕು ಅವ್ರದಲ್ಲೇನೆ. ಅದಕ್ಕೆ ಹೇಳಿದಲ್ಲ, ಊರ್ ಮೇಲಿರೋ ಮುಳ್ಳೆಲ್ಲ ತೆಗಿಯಕ್ಕಲ್ಲ, ನಮ್ಮ ಕಾಲಿ ಚಪ್ಪಲಿ ಹಾಕೋಬೇಕು ಅಂತ. ಸೊ ಆ ತರಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಎಲ್ಲರನ್ನೂ ಸಹ ನಿಮ್ಮತ್ತ ಆಕರ್ಷಿಸ್ ಆಕರ್ಷಿಸ್ಲಿಕ್ಕೆ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳು, ಒಂದು ಚಿಕ್ಕ ರುದ್ರಾಕ್ಷೆ, ಒಂದು ಚಿಕ್ಕ ಶಂಖು ಹಾಗೂ ಒಂದು ಸಾಸಿವೆ ಕಾಳಿನಷ್ಟು ಪಾದರಸ. ಈ ಮೂರನ್ನ ಸೇರಿಸಿ ಮೂರಕ್ಕೂ ಮೂರು ವಿಧದ ಬೇರೆ ವಿಧ ಏನೋ ಬೇರೆ ಬೇರೆ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಇದ್ರ ನೆಕ್ಸ್ಟ್ ಎರಡನೆಯ ಪ್ರಮುಖವಾದಂತಹ ನಾವು ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅವತ್ತು ದಿವಸ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ. ಯಾರೋ ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದಿರಬಹುದು, ನೀವೆಲ್ಲೋ ಗೊತ್ತಿಲ್ಲದೆ ಕಳ್ಕೊಂಡಿದ್ದಿರಬಹುದು, ಅಥವಾ ನೀವು ಕಳ್ಕೊಂಡಂತಹ ವ್ಯಕ್ತಿ, ವಸ್ತು, ಆ ಅಧಿಕಾರ ಅಥವಾ ಸನ್ನಿವೇಶ ಅಥವಾ ಉದ್ಯೋಗ ಏನೇ ಆಗಿರಲಿ, ನೀವು ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಬೇಕು ಅಂತ ಬಹಳಷ್ಟು ಜನಕ್ಕೆ ಆಸೆ ಇರುತ್ತೆ. ಅಯ್ಯೋ ಏನೋ ಒಂದು ನನ್ ಗ್ರಾಚಾರವೋ ನನ್ಗೆ ಗೊತ್ತಿಲ್ಲದೆ ಏನೋ ತಪ್ಪು ಆಗೋಯ್ತು, ನನ್ ಗ್ರಾಚ ಕಳ್ಕೊಂಬಿಟ್ಟೆ ನಾನು, ಮತ್ತೆ ವಾಪಸ್ ಬೇಕದು. ಅದು ಯಾರು ಬೇಕಾರಾಗಿರ್ಬೋದು, ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಸನ್ನಿವೇಶ ಆಗಿರಬಹುದು, ಏನೇ ಆಗಿರಬಹುದು. ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳಲಿಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಅದರಲ್ಲಿಯೂ ಸಹ ಅಭಿಮಂತ್ರಣೆ ಮಾಡಲಾಗುತ್ತೆ. ನಾನು ಹೇಳಿದಲ್ಲ, ಮೂರು ದ್ರವ್ಯಗಳು ರುದ್ರಾಕ್ಷಿ, ಆ ಆಮೇಲೆ ಆ ಶಂಖು ಹಾಗೂ ಪಾದರಸ, ಇದು ಮೂರನ್ನು ಸೇರಿಸಿ ನಾವು ಮಾಡಿರ್ತಕ್ಕಂಥ ಉಂಗುರ ಇದು. ಇದ್ರ ಜೊತೆಗೆ ಮುಂದೆ ಆರ್ಥಿಕ ಬಾಧೆಗಳು, ಎಲ್ಲ ನಮ್ಮ ಜುಲೈ ತಿಂಗಳ ಎಲ್ಲ ಆರ್ಥಿಕ ಬಾಧೆಗಳು ಪರಿಹಾರ, ಸಾಲ ದೋಷಗಳು, ಸಾಲ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲ, ಆಶ್ಲೇಷ ಬಲಿ ಪೂಜೆ ಇರುತ್ತೆ, ಸರ್ಪಶಾಂತಿ ಹೋಮ ಇರುತ್ತೆ, ಸಂತಾನ ಗೋಪಾಲಕೃಷ್ಣ ಹೋಮ ಇರುತ್ತೆ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಆ ಎಲ್ಲದರಲ್ಲೂ ಸಹ ಈ ವಿಶೇಷವಾದಂತಹ ಆ ತ್ರಿಶಕ್ತಿ ಉಂಗುರ ಅಭಿಮಂತ್ರಿತವಾಗಿರುತ್ತೆ. ಇದನ್ನು ಹೋದ ವರ್ಷ ಸಹ ಕೊಟ್ಟಿದ್ದೆ, ಒಂದು ವರ್ಷದ ನಂತರ ಈಗ ಮತ್ತೆ ಪುನಃ ಕೊಡ್ತಾ ಇದ್ದೇನೆ. ಈ ಉಂಗುರವನ್ನ ಸಾಧ್ಯವಾದಷ್ಟು ಈ ಮೂರು ಬೆರಳುಗಳಲ್ಲಿ ಒಂದು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಲ್ಲೂ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಸೈಜ್ ಆಗಿ ಬಂದ್ರೆ, ಇಲ್ಲ ಅಂದ್ರೆ ತೋರು ಬೆರಳು ಅಥವಾ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಂಡ್ರು ಆಗುತ್ತೆ, ನಿಮ್ಮ ಬೆರಳಿನ ಗಾತ್ರಕ್ಕೆ ಅನುಗುಣವಾಗಿ. ಸೊ ಈ ಮೂರು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಏನೋ ನಾವು ಉಂಗುರ ಹಾಕೊಂಡ್ರೆ ನಾನ್ ವೆಜ್ ತಿನ್ನೋಂಗಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಈ ಉಂಗುರದ ಕೆಲಸ ಉಂಗುರ, ನಿಮ್ಮ ಜೀವನ, ನಿಮ್ಮ ಆಹಾರ ಕ್ರಮ ಅದು ನಿಮ್ಮ ಪಡೆಗಿರ್ತದೆ. ಸೊ ಇದ್ರ ಬಗ್ಗೆ ನೀವು ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಧಾರಣೆ ಮಾಡ್ಕೊಂಡ್ರೆ ಸಾಕು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ಕೈನಲ್ಲಿ ಈ ತ್ರಿಶಕ್ತಿ ಉಂಗುರ ಇರಲಿ. ನಂಬ್ತಿರೋ ಬಿಡ್ತಿರೋ, ಸತ್ಯ ಹೇಳ್ತಾ ಇದ್ದೇನೆ. ಇದನ್ನು ಹೋದ ವರ್ಷ ಕೊಟ್ಟಾಗ ಹುಡುಕಿಕೊಂಡು ಬಂದಿದ್ರು ನನ್ನ, ಬರೀ thanks ಹೇಳಲಿಕ್ಕೆ, ಗುರುಗಳೇ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದೆ ಅಂತ, ಆಯ್ತಲ್ವಾ? ಸೊ ಅದರಿಂದ ಅಂತಹ ಅದ್ಭುತವಾದಂತಹ ಉಂಗುರವನ್ನ ಮತ್ತೆ ಪುನಃ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಈ ವರ್ಷ. ಈಗ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಮುಂದಿನ ವರ್ಷನೇ ಆಗುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ಹಾಗೂ ನಿಮ್ಮ ರಾಶಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಹುಣ್ಣಿಮೆ ದಿವಸ ಬೆಳಗ್ಗೆ ನಾನೇ ಖುದ್ದು ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಆ ಶನಿವಾರ ಅಂದ್ರೆ ಭಾನುವಾರ ರಜೆ ಇರ್ತದೆ, ಸೋಮವಾರ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಎಲ್ಲ ಪ್ರಸಾದಗಳನ್ನ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ, ಆಯ್ತಲ್ವಾ? ಸೊ ಒಳ್ಳೇದಾಗ್ಲಿ. ಸೊ ಪ್ರತಿಯೊಬ್ಬರಿಗೂ ಸಹ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಹೀಗೆ ಎಲ್ಲ ಕಡೆ ನೀವು ದಯವಿಟ್ಟು ಈ ಒಂದು ವಿಚಾರವನ್ನ ಶೇರ್ ಮಾಡಿ ಎಲ್ಲರಿಗೂ ಸಹ. ಹೀಗೆ ವಿಶೇಷವಾದಂತಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಇತ್ಯಾದಿ ವಿಶೇಷವಾದ ಹೋಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನ ಪ್ರಸಾದ ಸ್ವರೂಪ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಧಾರಣೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಎಲ್ಲ ತಿಳಿಸಿ, ನೀವು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಆ ಪ್ರತಿಯೊಬ್ಬರಿಗೂ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.